Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಅಣ್ಣನ ಹರಕೆ ಇತ್ತು, ಮುಡಿ ಕೊಡೋ ಹರಕೆ ಇತ್ತು. ಹಾಗಾಗಿ ನಾವು ದಿಢೀರಾಗಿ ಅಣ್ಣ, ನಾನು, ಇವರು ಕೂಡ ಮೂರು ಜನನೂ ಧರ್ಮಸ್ಥಳಕ್ಕೆ ಹೊರಟಿದ್ವಿ. ಸೊ ನಾವಿಲ್ಲಿ ಟ್ರೈನಿಗೆ ಹೋಗೋಣ, ಕಡೂರು ತನಕ ಟ್ರೈನಿಗೆ ಹೋಗೋಣ ಅಂತೇಳಿ ಟ್ರೈನಿಗೆ ಹೊರಟಿದ್ವಿ. ಇಲ್ಲಿ ಅಜ್ಜಿಗೆ ತುಂಬ ತ್ರಾಸಾಗ್ತಾಯಿತ್ತು. ಸೊ ನನ್ನ ಮಗ ಅಜ್ಜಿಗೆ ಹೆಲ್ಪ್ ಮಾಡಿ, ಅಂದರೆ ಟ್ರೈನ್ ಬಂದುಬಿಡ್ತು, ಅಜ್ಜಿ ಇನ್ನೂ ಟಿಕೆಟ್ ತೊಗೊಂಡಿರಲಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ದ ಅವರಿಗೂ. ನಾವು ಅಂತ ಇದ್ವಿ, ಟ್ರೈನು ಇನ್ನೊಂದು ಬರುತ್ತೆ, ನೀವು ಅವಸರ ಮಾಡ್ಕೋಬೇಡಿ, ನಿಧಾನವಾಗಿ ಹತ್ತಿ ಅಂತ ಹೇಳಿದ್ವಿ ಅಜ್ಜಿಗೆ. ಆಮೇಲೆ ಟ್ರೈನ್ ಬಂತು, ನಾವು ಹತ್ತಿದ್ವಿ. ಸೊ ಟ್ರೈನಲ್ಲಿ ಹತ್ತಿ ಕಲ್ಲಂಗಡಿ ಹಣ್ಣು ತಂದಿದ್ದರು ಅಣ್ಣ. ಕಲ್ಲಂಗಡಿ ಹಣ್ಣು ತಿನ್ನು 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 ಅಂತ ಕೊಟ್ಟರು ಅಣ್ಣ. ಸರಿ ಆಯಿತು ಅಂತ ಹೇಳಿ, ಈ ಬೇಸಿಗೆಗೆ ಈ ಥರ ಹಣ್ಣುಗಳು, ನೀರಿನ ಲಿಕ್ವಿಡ್ ಇರೋ ಹಣ್ಣುಗಳನ್ನು ಸೇವನೆ ಮಾಡಿದರೆ ತುಂಬಾ ಒಳ್ಳೆಯದು. ತುಂಬ ಸೆಕೆಗಾಲ ಅಲ್ಲ ಈಗ. ಸೊ ಈ ಥರ ಎಳನೀರು, ಮಜ್ಜಿಗೆ ಏನಾದರೂ ತಿನ್ ತಿನ್ಕೋಬೇಕು. ಹಾಗೆ ನಾನು ಟ್ರೈನಲ್ಲಿ ಕೂತ್ಕೊಂಡಾಗ ನನ್ನ ಮಗಳ ಕಡೆಯಿಂದ ಸುಮಾರು ಫೋನ್ ಬರ್ತಾಯಿದ್ವು. ಯಾಕಪ್ಪ, ಏನಪ್ಪ, ಈ ಪ ಮಂಜುನಾಥ ಸ್ವಾಮಿ ಯಾಕೆ ಇಷ್ಟು ಪರೀಕ್ಷೆ ಮಾಡ್ತಾ ಇದ್ದಾನೆ, ಧರ್ಮಸ್ಥಳಕ್ಕೆ ಹೋ ದಿಢೀರಾಗಿ ನಾನು ಬೇಗ ಹೋಗೋದಿಲ್ಲ, ದಿಢೀರಾಗಿ ಹೊರಟಿದ್ದೀನಿ, ಯಾಕಿಷ್ಟು ಪರೀಕ್ಷೆ ಅಂತ. ಸೊ ನನ್ನ ಮಗಳು ಎಕ್ಸಾಮ್ ಇತ್ತು. ಸೊ ಎಕ್ಸಾಮಿಗೆ ಅವಳು ಓದ್ಕೊಳ್ಬೇಕಿತ್ತು, ಬುಕ್ಸು ಬುಕ್ಸ್ ಸಿಗ್ತಿರ್ಲಿಲ್ಲ. ಮೊನ್ನೆ ನಾನು ಗುಜರಿಗೆ ಹಾಕಿದ್ದೆ ಬುಕ್ಸ್ ಎಲ್ಲ, ಸೊ ಅದರಲ್ಲೇ ಹೋಗಿಬಿಟ್ಟಿದೆ ಅಂತ ಅವಳಿಗೆ ಭಯ ಆಗಿ ಪದೇ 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 ಅಳ್ಕೊತ ಫೋನ್ ಮಾಡ್ತಾ ಇದ್ದಾಳೆ. ನಾನು ಬಂದು ನಾನು ಬಂದು ಹುಡುಕ್ಕೊಡ್ತೀನಿ, ನಾನು ಹಾಕಿಲ್ಲಮ್ಮ ಅಂತ ಹೇಳಿ. ಆಮೇಲೆ ನಿಧಾನ ಹುಡುಕಿದ್ಲು, ಸಿಕ್ತು ಅಮ್ಮ ಅಂತ ಹೇಳಿ. ಅಷ್ಟೊಂದು ಕಾಲ್ ಮಾಡಿ ಜೀವ ತಿಂದಿದ್ದಾಳೆ. ಅವಳಿಗೂ ಬುಕ್ಸ್ ಬೇಕಾಗಿತ್ತು, ಬಟ್ ಸಿಕ್ತು ಫೈನಲಿ. ಹಾಗೆ ಇಲ್ಲಿ ಕಡೂರಿಗೆ ನಾವು ಇಳಿದ್ವಿ. ಸೊ ಇಲ್ಲಿ ಮೊಸರನ್ನ ತೊಗೊಂಬಂದಿದ್ರು ಅಣ್ಣ. ನಾನು ಸ್ವಲ್ಪ ಪಲಾವ್ ತೊಗೊಂಡೋಗಿದ್ದೆ. ಅವರಿಬ್ಬರು ಪಲಾವ್ ತಿನ್ಕೊಂಬಿಟ್ಟು ಮೊಸರನ್ನ ತಿಂದರು. ಸೊ ನಾನು ಕೂಡ ಮೊಸರನ್ನ ಊಟ ಮಾಡಿಲ್ಲ, ನಾನು ಪಲಾವ್ ತಿಂದೆ. ಪಲಾವು ತುಂಬ ಮಿಕ್ಕಿತ್ತು. ಸೊ ಹಾಗಾಗಿ ನಾನು ಪಲಾವ್ ತಿನ್ಕೊಂಡೆ. ಅವರು ಈ ಬೇಸಿಗೆಯಲ್ಲಿ ಜಾಸ್ತಿ ಅದು ಇದು ಬೇಡ ಅಂತ ಹೇಳಿ ಮೊಸರನ್ನ ಊಟ ಮಾಡ್ತೀವಿ ಅಂತ ಹೇಳಿದರು. ಸರಿ ಆಯಿತು, ಮೊಸರನ್ನ ತಿನ್ಕೊಳ್ಳಿ ಅಂತ ಹೇಳಿ. ಒಂಥರ ನನಗೆ ಧರ್ಮಸ್ಥಳಕ್ಕೆ ಹೋಗೋದು ಅಂತಂದರೆ ತುಂಬ ಖುಷಿಯಿಂದ ಹೊರಟೆ. ಇದೇನಪ್ಪ ಇದು ಒಂದೊಂದೇ ಒಂದೊಂದೇ ಅನ್ನೋದಕ್ಕೆ ಇನ್ನೊಂದು ಶುರು ಆಯಿತು. ಇಲ್ಲಿಂದ ಊಟ ಮಾಡಿ ನಾವು ಕಡೂರಿಂದ, ಕಡೂರಲ್ಲಿ ರೈಲ್ವೆ ಸ್ಟೇಷನಲ್ಲಿ ಕೂತ್ಕೊಂಡು ಊಟ ಮಾಡಿದ್ವಿ. ಆಮೇಲೆ ತುಂಬಾ ಹತ್ತಿರ ಇತ್ತು ಬಸ್ ಸ್ಟ್ಯಾಂಡು. ಸೊ ಬಸ್ ಸ್ಟ್ಯಾಂಡಿಗೆ ನಡ್ಕೊತಾನೆ ಹೋದ್ವಿ, ತುಂಬಾ ನಿಯರ್ ಇತ್ತಲ್ಲ. ಸೊ ಇದು ಕಡೂರು ಸರ್ಕಲು ತುಂಬ ನಿಯರ್ ಇತ್ತು. ನಾವು ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದು ಬಸ್ ಹತ್ತಿದ್ವಿ, ಸ್ಪೆಷಲ್ ಬಸ್ಸು ಅಂತ ಹೇಳಿದ್ರು. ಸರಿ ಆಯಿತು, ಧರ್ಮಸ್ಥಳಕ್ಕೆ ಯಾವ ಬಸ್ ಆದರೆ ಏನು, ಧರ್ಮಸ್ಥಳಕ್ಕೆ ಹೋದರೆ ಸಾಕು ಅಂತ ಹತ್ತಿದ್ವಿ. ಹತ್ತಿದ್ವಿ. ಅಲ್ಲಿ ನಮ್ಮ ಮನೆಯವರು ನನಗೆ ಫೋನ್ ಕೊಟ್ಟರು, ಹಿಡ್ಕೊಂಡಿರು ಸ್ವಲ್ಪ ಹೋಗಿ ಬರ್ತೀನಿ ಅಂತ ಹೇಳಿ. ಸರಿ ಆಯಿತು ಅಂದ್ಕೊಂಡು ನಾನು ಬ್ಯಾಗಲ್ಲಿ ಹಾಕಬೇಕಿತ್ತು, ಬಟ್ ನಾನು ಬ್ಯಾಗಲ್ಲಿ ಹಾಕೇ ಇಲ್ಲ. ಅದನ್ನು ನಾನು ಫ್ರಂಟ್ ಸೀಟಲ್ಲಿ ಕೂತ್ಕೊಂಡಿದ್ವಿ. ಸೊ ಫ್ರಂಟ್ ಸೀಟ್ ಬೇಡ, ತುಂಬ ಅಂದರೆ ಸೆಕೆ, ಅಂದರೆ ಹಬೆ ಬರುತ್ತೆ, ಬೇಡ, ಮಿಡಲಲ್ಲಿ ಕೂತ್ಕೊಳ್ಳೋಣ ಅಂತ ಹೇಳಿ ಮಿಡಲ್ಗೆ ಹೋಗಿ ಕೂತ್ಕೊಂಡ್ವಿ. ನಮ್ಮ ಮನೆಯವರು ಸ್ವಲ್ಪ ಹೊರಗಡೆ ಹೋಗಿದ್ದರು, ಏನಾದರೂ ತೊಗೊಂಬರ್ತೀನಿ ಅಂತ ಹೇಳಿ. ನಾನು ಅಣ್ಣ ಮಿಡಲಲ್ಲಿ ಕೂತ್ಕೊಂಡ್ವಿ. ಆಮೇಲೆ ನಾ ಆ ಗಾಡಿ ಕಂಡಕ್ಟ್ರು ಬಂದು ಈ ಬಸ್ ಹೋಗಲ್ಲ ಇಳೀರಿ ಅಂತಂದರು. ಸರಿ ಆಯಿತು ಅಂತ ಹೇಳಿ ಎದುರುಗಡೆ ಇನ್ನೊಂದು ಬಸ್ ಇತ್ತು, ತುಂಬ ರಶ್ ಇತ್ತು ಮಾತ್ರ. ಅಲ್ಲಿ ಕೂತ್ಕೊಂಡು ಜ್ಯೂಸ್ ಎಲ್ಲ ಕುಡಿತಾ ಇದ್ದೀವಿ.
ಏನೆಲ್ಲ ನಾನು ಕುಡ್ದೆ, ಇವ್ರು ಇವರು ಬಂದು ಹತ್ತಿದ್ರು. ಆಮೇಲೆ ನಾ ಆ ಬಸ್ ಸ್ಪೆಷಲ್ ಬಸ್ ನಮಗೆ ಏನು ಇಳಿಸಿದ್ರಲ್ಲ ಆ ಬಸ್ ಹೊರಡ್ತು. ಸೊ ನಮ್ಮ ಮನೆಯವರು ಇಲ್ಲಿಂದನೇ ಕಿಟಕಿಯಿಂದ ಹೇಳಿದ್ರು, ಬಸ್ಸು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಾ ಅಂತೇಳಿ. ಹೌದು ಅಂತಂದರು. ತಡೀರಿ ಮತ್ತು ನಾವು ಬರ್ತೀವಿ ಅಂತ. ಸರಿ ಆಯಿತು, ಅದು ಫುಲ್ ಖಾಲಿ, ಹೋಗೋದಿಲ್ಲ, ಇಳೀರಿ ಅಂತ ಇಳಿಸಿದ್ದು. ಆಮೇಲೆ ನಾವು ಆ ಬಸ್ಸು ಹೋಗಿ ಹತ್ತುತ್ತಾ ಇದ್ದೀವಿ. ಹತ್ತ ಮೇಲೆ ನಮ್ಮ ಮನೆಯವರು ಫೋನ್ ಕೊಡು ಫೋನ್ ಕೊಡು ಅಂತ. ನಾನು ಗಾಬರಿ ಆಗಿಬಿಟ್ಟೆ, ಇದೇನಪ್ಪ ಫೋನ್ ಕೇಳ್ತಾ ಇದ್ದಾರೆ ಅಂತ ಹೇಳಿ. ಸೊ ಫೋನು ನಂಗೆ ನಿಜ ಆ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಫೋನಿಗೆ ಎಷ್ಟು ಗಾಬರಿ ಆಗಿದ್ದೀವಿ ಅಂತಂದರೆ ಬ್ಯಾಗಲ್ಲಿ ಫೋನೇ ಇಲ್ಲ ನೋಡಿ. ಫೋನ್ ಹೀಗೆಲ್ಲ ಮಾಡ್ತೀಯಲ್ಲ, ನಿನಗೇನು ಕೈಯಲ್ಲಿ ಇರುತ್ತಾ ಇಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಫೋನ್ ಎದುರುಗಡೆ ಸೀಟಲ್ಲಿ ಕೂತ್ಕೊಂಡಿದ್ದೆ, ಮತ್ತೆ ಮಿಡಲಲ್ಲಿ ಬಂದೆ. ಸದ್ಯ ಯಾರೂ ಇದ್ದಿಲ್ಲ. ಫೋನು ಫ್ರಂಟ್ ಸೀಟಲ್ಲಿ ಇಟ್ಬಿಟ್ಟು ನಾನು ಇನ್ನೊಂದು ಬಸ್ ಹತ್ತಿದ್ದೀನಿ. ನಮ್ಮ ಪುಣ್ಯಕ್ಕೆ ಮಂಜುನಾಥ ಸ್ವಾಮಿ ದಯೆಗೆ ಮತ್ತೆ ನಾವು ಆ ಬಸ್ ಇಳಿದು ಈ ಬಸ್ಸಿಗೆ ಬಂದಿದ್ದೀವಿ. ರಿಂಗ್ ಮಾಡು ಅಂತಾರೆ ನಮ್ಮ ಮನೆಯವರು. ರಿಂಗ್ ಮಾಡಿದ್ರೆ ಆ ಫೋನು ಅಲ್ಲೇ ಆ ಬಸ್ಸಲ್ಲೇ ಕೇಳ್ತಾ ಇದೆ, ಬಟ್ ನನ್ನ ಬ್ಯಾಗಲ್ಲಿಲ್ಲ. ನಮ್ಮ ಮನೆಯವರು ಫ್ರಂಟಿಗೆ ಹೋಗಿ ನೋಡಿದ್ರೆ ಫ್ರಂಟ್ ಬಸ್ ಸೀಟಲ್ಲೇ ಇದೆ. ಯಪ್ಪ, ಎಂಥ ಟೆನ್ಷನ್ ಆಗಿತ್ತು ನಿಜ. ನಾನು ಹತ್ತು ಬಿಟ್ಟೆ, ಅಷ್ಟು ಬೇಜಾರಾಗ್ಬಿಟ್ಟಿತ್ತು ನನಗೆ, ಇದೇನಪ್ಪ ನಮ್ಮ ಫೋನ್ ಎಲ್ಲಿ ಹೋಯಿತು ಅಂತ ಹೇಳಿ. ಸೊ ಆಮೇಲೆ ಕೊಟ್ಟಿಗೆಹಾರದಲ್ಲಿ ಇಳಿದ್ವಿ. ಇಲ್ಲಿ ಕಾಫಿ ಟೀ ಏನಾದರೂ ಕುಡಿಯೋಣ ಅಂತ ಹೇಳಿ ಕುಡಿತಾ ಇದ್ವಿ. ಯಾರ ಫೋನ್ ಸಿಕ್ಕಿಲ್ಲ, ಅವ್ರು ಬೈತಾಯಿದ್ರು ಅನ್ನೋದಕ್ಕಿಂತ ನನಗೂ ತುಂಬಾ ಬೇಜಾರಾಗ್ಬಿಡ್ತಿದ್ದು. ದೇವ್ರ ದಯೆ, ಮಂಜುನಾಥನ ದಯೆ. ಸೊ ಅಲ್ಲಿ ನನ್ನ ಮಗಳು ಬುಕ್ಸು ಸಿಕ್ತು, ಈ ಕಡೆ ನಮ್ಮ ಮನೆಯವ್ರ ಫೋನ್ ಕೂಡ ಸಿಕ್ತು. ನಿಜ ನಾನು ಯಾವ ಇದರಲ್ಲಿ ಇದ್ನೋ ಏನೋ, ಫೋನ್ ಬಿಟ್ಬಿಟ್ಟಿದ್ದೆ. ಆ ಮಂಜುನಾಥ ಸ್ವಾಮಿ ಮತ್ತೆ ಅದೇ ಬಸ್ಸಿಗೆ ಬರೋ ಥರ ಮಾಡಿದ್ರು. ಮಂಜುನಾಥನ ದಯೆ ಅದು ಎಲ್ಲ ಅಂತ ಹೇಳಿ ಅಣ್ಣ ಹೇಳಿದ್ರು.
ತಿಗಡಿದ್ರು ಯಾವಾಗ
ಮೊಬೈಲ್ ಅಲ್ಲೇ ಬಿಟ್ಟು ನಾನು ಎದ್ದು ಬೇರೆ ಬಸ್ ಹತ್ತಿದೆ.
ಅಲ್ಲ, ಮೊಬೈಲ್ ಬಿಟ್ಟು ಬೈಸ್ಕೊಂಡಿದ್ದೀನಿ. ಇಲ್ಲ, ನಾನು ಮೊಬೈಲ್ ಕಳಿಸ್ಕೊಂಡು ಮಂಜುನಾಥ ಸ್ವಾಮಿ ಕಣ್ಣೀರು ಹಾಕೊಂಡು ಹೋಗ್ತಿದ್ದೆ. ಕಣ್ಣೀರು ಹಾಕೊಂಡು ಅಲ್ಲನ್ರಿ.
ಹೀಗೆ ಹಾರದಿಂದ ಫ್ರೀ ಆಗಿಬಿಟ್ಟೆ ನಾನು.
ಬಸ್ ಚೋಡ್ ಬಾ.
ಯಪ್ಪ, ಯಾಕಾರ ಹೊರಟು ಬಿಟ್ಟಿದ್ನೋ ಅಂತ ಅನಿಸ್ಬಿಡ್ತು. ಆಮೇಲೆ ಇಲ್ಲಿ ನೀರು ದೋಸೆ ತಿನ್ನೋಣ ಅಂತ ಅಂದ್ವಿ, ಬಟ್ ನಮ್ಮ ಅಣ್ಣ ಬೇಡ ಅಂದರೆ ಇವಾಗ ಘಾಟ್ ಸೆಕ್ಷನಲ್ಲ ಫುಲ್ಲು ಫುಲ್ಲು ಘಾಟು, ಹೊಟ್ಟೆ ಎಲ್ಲ ತಳಗಿಸ್ತಾ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಬೇಡ ಬಿಡು ಅಂತೇಳಿ ಕಾಫಿ ಅಷ್ಟೇ ಕುಡಿದ್ವಿ. ಇನ್ನು ಇಲ್ಲಿಂದ ಸ್ಟಾರ್ಟು. ತುಂಬ ಚೆನ್ನಾಗಿದೆ ಇಲ್ಲಿ ನೇಚರ್ ಎಲ್ಲ, ಗ್ರೀನರಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಅದರಲ್ಲಿ ಈ ಬಸ್ಸು ರಶ್ಶು ಇದ್ದಿಲ್ಲ. ನಾವು ಒಂದು ಹತ್ತು ಜನ ಅಷ್ಟೇನೋ, ಒಂದು ಎಂಟು ಜನ ಅಷ್ಟೇ ಇದ್ವಿ. ತುಂಬ ಆರಾಮಾಗಿ ಹೋದ್ವಿ. ನಮ್ಮ ಮನೆಯವ್ರು ನೋಡಿ ಸಿಟ್ಟು ಮಾಡಿಬಿಟ್ರು ಅವಾಗಲೇ. ಪಾಪ ಅವ್ರು ಸಿಟ್ಟು ಮಾಡಿದ್ದು ಒಂದು ರೀಸನ್ ಇದೆ. ನನಗೂ ಬ್ಯಾಗಲ್ಲಿ ಹಾಕೋಬೇಕು ಅನ್ನೋದು ಒಂದು ಇರಬೇಕು. ಸೊ ಇನ್ನೊಮ್ಮೆ ಈ ಥರ ಮಾಡಬಾರ್ದು ಅಂತ ಒಂದು ಇದು ಬುದ್ಧಿ ಕಲ್ತಂಗಾಯಿತು. ನೋಡಿ, ನಮ್ಮ ಮನೆಯವರು ನಾನು ಫೋನ್ ಹಾಕಿ ಇಟ್ಬಿಟ್ಟಿದ್ದೆ, ಅವ್ರ ಫೋನಲ್ಲೇ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದಾರೆ. ಬೇಜಾರಾಗಿ ಕೂತ್ಕೊಂಡಿದ್ಲು ಅಂತ ಹೇಳಿ ಆಮೇಲೆ ಪಾಪ ನಗಿಸ್ತಾ ಇದ್ದರು. ನಾನು ನಮ್ಮಣ್ಣ, ಅಣ್ಣ ಸ್ವಲ್ಪ ಘಾಟ್ ಸೆಕ್ಷನ್ ಅಲ್ಲ ಅಂತ ಹೇಳಿ ಕಣ್ಮುಚ್ಚಿ ಹಾಗೆ ಮಲಗಕ್ಕೆ ಟ್ರೈ ಮಾಡ್ತಾಯಿದ್ದಾರೆ, ನಿದ್ದೆ ಬರ್ತಿರಲಿಲ್ಲ. ಸೊ ಇವಾಗ ಧರ್ಮಸ್ಥಳ ಫೈನಲಿ ಧರ್ಮಸ್ಥಳ ಎಂಟ್ರಿ ಆಯಿತು. ಶಿವಪ್ಪ ಮಾದಪ್ಪ ಮಂಜುನಾಥ ಸ್ವಾಮಿ, ನಿನ್ನ ದಯೆಯಿಂದ ಎಲ್ಲ ಪರೀಕ್ಷೆಗೆ ಇಲ್ಲಿ ಪಾಸಾಗಿ ಬಂದಿದ್ದೀನಿ. ಸೊ ತುಂಬ ಖುಷಿಯಾಯಿತು. ನೋಡಿ ಇಲ್ಲಿ ಹೊಸ ಗಂಟೆ ಹಾಕಿದ್ದಾರೆ ಅನಿಸುತ್ತೆ. ನಾನು ಸುಮಾರು ವರ್ಷಗಳ ಹಿಂದೆ ಬಂದಾಗ ಈ ಗಂಟೆ ಇದ್ದಿಲ್ಲ. ನೆಕ್ಸ್ಟು ಸಾಕೇತ್ ರೂಮಿಗೆ ಬಂದ್ವಿ. ಸೊ ಇಲ್ಲಿ ರಶ್ ಇರುತ್ತೋ ಏನೋ ಅಂದ್ಕೊಂಡು ಬಂದ್ವಿ. ಓಕೆ, ಫೈನಲಿ ನಮಗೆ ರೂಮ್ ಸಿಕ್ತು, ತುಂಬ ಖುಷಿಯಾಯಿತು.
ಫ್ರೆಂಡ್ಸ್, ಜಸ್ಟ್ ಧರ್ಮಸ್ಥಳಕ್ಕೆ ರೀಚ್ ಆದ್ವಿ, ರೂಮಿಗೂ ಕೂಡ ಬಂದ್ವಿ. ಇವಾಗ ಸ್ವಲ್ಪ ಫ್ರೆಶ್ ಆಗ್ತೀವಿ. ಹಾಗೆ ಬರೋ ಟೈಮಲ್ಲಿ ಫುಲ್ಲು ಫೋನು, ಬುಕ್ಸ್, ನಂದು ಬುಕ್ಸ್ ಎಲ್ಲೋಯ್ತು, ನನ್ನ ಫೋನು ಕಳೆದೋಯ್ತು ಅಂದ್ಕೊಂಡೆ. ಆ ದೇವ್ರ ದಯದಿಂದ ಫೋನ್ ಸಿಕ್ತು. ಪರೀಕ್ಷೆ ಮೇಲೆ ಪರೀಕ್ಷೆನೋ ಗೊತ್ತಿಲ್ಲ, ಊರಿಂದ ಬರುವಾಗಿಂದನೇ ಒಂದೊಂದು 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 ತಲೆಗೆ ಹುಳ ಬಿಟ್ಟಂಗೆ ಆಗ್ತಿತ್ತು. ಸೊ ಇನ್ನು ಇವ್ರ ಫೋನು ನಾನು ಕಳೆದಿದ್ದಿದ್ರೆ ನಿಜವಾಗ್ಲೂ ಕಣ್ಣೀರಲ್ಲೇ ಕಣ್ಣೀರಲ್ಲೇ ಧರ್ಮಸ್ಥಳ ಬರಬೇಕಾಗಿತ್ತು. ಸೊ ಮಂಜುನಾಥನ ಕೃಪೆ, ಸೊ ಫೋನು ಕೂಡ ಸಿಕ್ತು. ಬುಕ್ಸು ನನ್ನ ಮಗಳದು ಓದ್ಕೊಳ್ಳೋದು ಸಾಂಗ್ ಬುಕ್ಸು ಅದು ಕೂಡ ಸಿಗ್ಲಿಲ್ಲ ಅಂತ ಅವಳು ಅಳ್ತಾ ಫೋನ್ ಮಾಡಿದ್ಲು. ಒಂದ್ ಕಡೆಯಿಂದ ಎಲ್ಲಾ ಕಡೆ ನನಗೆ ಪ್ರೆಷರ್ ಆಗ್ಬಿಡ್ತು, ಏನಪ್ಪ ಇದು ಹಿಂಗೆ ಅಂತ ಹೇಳಿ. ಸೊ ಇವಾಗ ಸ್ವಲ್ಪ ರೂಮಿಗೆ ಬಂದಿದ್ದೀವಿ, ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಫ್ರೆಶ್ ಆಗಿ ದೇವಸ್ಥಾನದ ಹತ್ರ ಹೋಗ್ತೀವಿ. ಹಾಗೆ ಇನ್ನೊಂದು, ನಾಳೆ ಬೆಳಗ್ಗೆ ಅಣ್ಣ ಕೂಡ ಬರ್ತಾ ಇದ್ದಾರೆ ಬೆಂಗಳೂರಿಂದ. ಸೊ ನಾವು ಬರ್ತಾ ಇದೀವಿ, ಅವರು ಕೂಡ ದರ್ಶನಕ್ಕೆ ಅಂತ ಬರ್ತಾ ಇದ್ದಾರೆ. ಅವರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬರ್ತಾರೆ. ನಾವು ಸಂಜೆ ಇಲ್ಲಿ ಆರು ಗಂಟೆಗೆ ರೀಚ್ ಆಗಿದ್ದೀವಿ. ಸೊ ಇವಾಗ ಫ್ರೆಶ್ ಆಗಿ ಒಂದು ರೌಂಡ್ ಹಿಂಗೆ ಹಾಕಿ ಬರ್ತೀವಿ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಅಣ್ಣ ಬಂದಿದ ಮೇಲೆ ಸೊ ಅಣ್ಣನ ಜೊತೆಗೆ ದರ್ಶನ ಮಾಡಿದ್ದು, ಅಣ್ಣನ ಜೊತೆಗೆ ಸೊ ಧರ್ಮಸ್ಥಳನ ಸ್ವಲ್ಪ ಸುತ್ತಾಡೋಣ. ಓಕೆ ಫ್ರೆಂಡ್ಸ್, ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಸೊ ಯಾರೆಲ್ಲ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. So okay, bye friends, take care.